ಗೌರವಾನ್ವಿತರು ಡಾಕ್ಟರ್ ಕೆ ಸೋಮಶೇಖರ್ ಹಳ್ಳಿಯಿಂದ ಹೋಗಿ ರಾಜ್ಯಸಭಾ ಅಡಿಷನಲ್ ಸೆಕ್ರೆಟರಿ ಆಗಿರುವುದು ನಮ್ಮ ಗ್ರಾಮದ ಹೆಮ್ಮೆಯ ವಿಚಾರ. ಆರ್ ನೀಲಟೂರು ಗ್ರಾಮದಲ್ಲಿ ಕಲ್ಯಾಣಿ ಅಭಿವೃದ್ಧಿ ಸುಮಾರು 1 ಕೋಟಿ ಅನುದಾನ ಇನ್ಫೋಸಿಸ್ ಕಂಪನಿ ಶ್ರೀಮತಿ ಸುಧಾಮೂರ್ತಿ ರಾಜ್ಯಸಭಾ ಸದಸ್ಯರಾಗಿದ್ದು, ಅವರ ಗಮನಕ್ಕೆ ಹರಿಸಿದಾಗ ತಕ್ಷಣ ಗ್ರಾಮದ ಅಭಿವೃದ್ಧಿಗೆ 1 ಕೋಟಿ ಹಣ ಬಿಡುಗಡೆ ಮಾಡುತ್ತೇವೆ ಎಂಬುದಾಗಿ ತಿಳಿಸಿದ ಸಂತೋಷದ ವಿಚಾರ. ಗೌರವಾನ್ವಿತರು ಸಮಾಜ ಸೇವಕರು ಶ್ರೀಮತಿ ಜಯಮ್ಮ ಮತ್ತು ಶ್ರೀನಿವಾಸ ರೆಡ್ಡಿರವರ ಆಶೀರ್ವಾದ ಹಾಗೂ ಗ್ರಾಮದ ಹಿರಿಯರು, ಮುಖಂಡರು, ಜನಸಾಮಾನ್ಯರು ಎಲ್ಲರ ಸಹಕಾರ ಮರೆಯಲು ಸಾಧ್ಯವಿಲ್ಲ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯ ಮುಖಂಡರು, ತಾಲೂಕು ರೈತ ಸಂಘದ ಅಧ್ಯಕ್ಷರು ಚಂದ್ರಶೇಖರ್ ಅವರು ಮಾತನಾಡಿ, ನಮ್ಮ ಗ್ರಾಮದ ಕಲ್ಯಾಣಿ ವಿಚಾರ ಹಳ್ಳಿಯಿಂದ ದೆಹಲಿಯವರೆಗೆ ಹೋಗಿ ಕೆಲಸ ನಿರ್ವಹಿಸುತ್ತಿದ್ದ ಸೋಮಶೇಖರ್ ಮತ್ತು ಅವರ ದಂಪತಿರವರಿಗೆ ಕೃತಜ್ಞತೆ ತಿಳಿಸುತ್ತಾ, ಇತಿಹಾಸದಲ್ಲಿ ಮೊಟ್ಟಮೊದಲಿಗೆ ನಮ್ಮ ಹಳ್ಳಿಯಲ್ಲಿ ವಾಸವಾಗಿದ್ದು ಈಗ ದೆಹಲಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ. ಇನ್ನು ಹೆಚ್ಚಿನ ರೀತಿ ಅಭಿವೃದ್ಧಿಯ ಗ್ರಾಮದಲ್ಲಿ ಡ್ರೈನೇಜ್ ಮಾಡಬೇಕು ಹಾಗೂ ಕಲ್ಯಾಣಿ ಸುತ್ತ ಮಾದರಿ ಪಾರ್ಕ್ ಮಾಡಬೇಕು. ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳ ಕೇಂದ್ರ ಸರ್ಕಾರದಿಂದ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ ಸಹಕಾರ ನೀಡಬೇಕು ಎಂಬುದಾಗಿ ರೈತ ಮುಖಂಡ ಚಂದ್ರಶೇಖರ್ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗೌರವಾನ್ವಿತರು ಡಾಕ್ಟರ್ ಕೆ ಸೋಮಶೇಖರ್ ಅವರು ಮಾತನಾಡಿ, ಗ್ರಾಮದಲ್ಲಿ ಹುಟ್ಟಿ ಬೆಳೆದು ನನ್ನ ಕೆಲಸಾವಧಿಯಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು ಮಾಡುತ್ತೇನೆ. ಗೌರವಾನ್ವಿತರು ಅನಂತ ಪದ್ಮನಾಭ ಮತ್ತು ಇನ್ಫೋಸಿಸ್ ಟೀಮ್ ಎಲ್ಲರ ಸಹಕಾರ ಮತ್ತು ಊರಿನ ಜನಸಾಮಾನ್ಯರ ಅಭಿವೃದ್ಧಿಯ ನನ್ನ ಮೊದಲ ಆದ್ಯತೆ ಎಂಬುದಾಗಿ ತಿಳಿಸುತ್ತಾ, 3-4 ತಿಂಗಳಲ್ಲಿ ನಮ್ಮ ಗ್ರಾಮ ಜಿಲ್ಲಾ ಮಟ್ಟದಲ್ಲಿ ಮಾದರಿ ಗ್ರಾಮ ಮಾಡಬೇಕು ಎಂಬುದಾಗಿ ನನ್ನ ಆಶಯ ಎಂಬುದಾಗಿ ಈ ಸಮಯದಲ್ಲಿ ಭರವಸೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮೂರಿಗೆ ತುಂಬ ಸಂತೋಷದ ವಿಷಯ. ಬಹುದಿನಗಳ ನಂತರ ನಮ್ಮ ಊರಿನ ಕಲ್ಯಾಣಿಯ ಒಂದು ಪುನರುದ್ಧಾರ ಮಾಡೋದಕ್ಕೆ ನಾವು ಪ್ರಯತ್ನಪಟ್ಟು ಈ ಪ್ರಯತ್ನದಲ್ಲಿ ಸಫಲರಾಗಿ ಇನ್ಫೋಸಿಸ್ ವತಿಯಿಂದ ಶ್ರೀಮತಿ ಸುಧಾಮೂರ್ತಿಯವರು ಮತ್ತು ನಾರಾಯಣ ಮೂರ್ತಿಯವರು ನಮಗೆ ಸುಮಾರು 1 ಕೋಟಿ ರೂಪಾಯಿ ಅಷ್ಟು ಅನುದಾನ ನೀಡಿ ಅವರು ಕಲ್ಯಾಣಿಯ ಪುನರುಜ್ಜೀವನ ಮಾಡೋದಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಹಳ್ಳಿಯಿಂದ ನಾನು ಡೆಲ್ಲಿವರೆಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮೂರಿನ ದೇವರು, ತಂದೆ ತಾಯಿ, ಜನ ಎಲ್ಲರೂ ನಮಗೊಂದು ಅವಕಾಶ ಮಾಡಿರೋದಕ್ಕೆ ಇವತ್ತಿನ ಒಂದು ಪ್ರಯತ್ನ ಸಫಲವಾಗಿದೆ. ಇದಕ್ಕೆಲ್ಲ ಊರಿನ ಜನಕ್ಕೆ ಮತ್ತು ನಮ್ಮ ತಂದೆ ತಾಯಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿವಸದಿಂದ ನಮ್ಮೂರಿನಲ್ಲಿ ದೇವಸ್ಥಾನ ಮತ್ತು ಬೇರೆ ಅಭಿವೃದ್ಧಿ ಕಾರ್ಯಗಳನ್ನ ಕೂಡ ಸುಸೂತ್ರವಾಗಿ ನೆರವೇರಿಸಿದ್ದಾರೆ. ಈಗ ಇನ್ನು ಏನು ಉಳಿದಿದೆ ಈ ಊರಿಗೆ ಬೇಕಾಗಿರುವಂಥದ್ದು, ಆ ಎಲ್ಲ ಸವಲತ್ತುಗಳನ್ನು ನಾವು ನೀಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಊರಿಗೆ ಒಂದು ರೋಡ್ ಅವಶ್ಯಕತೆ ಇದೆ. ಕಲ್ಯಾಣಿ ಪೂರ್ಣಗೊಳ್ಳೋ ಸಮಯಕ್ಕೆ ಸರಿಯಾಗಿ ರೋಡ್ನು ಕೂಡ ನಾನು ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ಪೂರ್ಣಗೊಂಡ ನಂತರ ಸಾಧ್ಯವಾದರೆ ಶ್ರೀಮತಿ ಸುಧಾಮೂರ್ತಿಯವರು ಅವ್ರಿಗೆ ಸಮಯ ಸಿಕ್ಕರೆ ಅವರು ಮತ್ತು ಎಲ್ಲ ನಮ್ಮ ಲೀಡರ್ಸ್ ಯಾರಿದ್ದಾರೆ ಅವ್ರನ್ನು ಕೂಡ ಕರೆದು ಒಂದು ವಿಜೃಂಭಣೆಯಿಂದ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದಕ್ಕೆ ಒಂದು 3ರಿಂದ 4 ತಿಂಗಳು, ಅಂದರೆ ಒಂದು ಮೇ ಜೂನ್ ಅಷ್ಟೊತ್ತಿಗೆ ಈ ಊರಿನ ಇತಿಹಾಸದಲ್ಲೇ ತುಂಬ ದೊಡ್ಡ ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯತ್ನ ನಾನು ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಒಂದು ಸರಳವಾಗಿ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಯಾಕೆಂದರೆ ಒಂದು ಕಾರ್ಯಕ್ರಮ ಇದು ರೂಪಗೊಂಡ ನಂತರ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಅರ್ಥ ಇರುತ್ತೆ ಅಂತೇಳಿ ಇವತ್ತು ಕೇವಲ ನಾನೇ ದೆಹಲಿಯಿಂದ ಬಂದು ಇದನ್ನು ಭೂಮಿ ಪೂಜೆ ನೆರವೇರಿಸಿದ್ದೀನಿ. ಇದಕ್ಕೆ ಸಹಕಾರ ಕೊಟ್ಟಂತಹ ನಮ್ಮೂರವ್ರಿಗೂ, ನಮ್ಮ ತಂದೆ ತಾಯಿಗಳಿಗೆಲ್ಲರಿಗೂ ಧನ್ಯವಾದ ಮಾಡೋಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮಲ್ಲಿ ಒಂದು ಮಾತು, ಹುಟ್ಟಿ ಬೆಳೆದು ಈಗಾಗಲೇ ತಾವು ಒಂದು ಡೆಲ್ಲಿನಲ್ಲಿ ಒಂದು ಹೆಚ್ಚಿನ ಒಂದು ಉದ್ಯಮಿ ಒಂದು ಇದರಲ್ಲಿ ಕೆಲಸ ನಿರ್ವಹಿಸಿ, ನಿಮ್ಮ ಒಂದು ತಂದೆ ತಾಯಿ ಆಶೀರ್ವಾದ, ನಿಮ್ಮ ಒಂದು ಕುಟುಂಬಸ್ಥರ ಒಂದು ಸಹಕಾರ, ಈ ಊರಿನೆಲ್ಲ ಈ ಒಂದು ಕಲ್ಯಾಣಿ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ತಾವು ಹೇಳ್ದಂಗೆ ಅವನು ಕರೆಸಿ ಅತಿ ಶೀಘ್ರದಲ್ಲೇ ಒಂದು ಎಲ್ಲರ ಒಂದು ಸಹಕಾರ, ಒಂದು ಅಭಿವೃದ್ಧಿಗೆ ತಾವು ಸಾಥ್ ನೀಡ್ತೀರ ಒಂದು ನಂಬಿಕೆ ಸರ್.
ನಿಜವಾಗ್ಲೂ ನಾನು ಹೇಳ್ದಂಗೆ 3ರಿಂದ 4 ತಿಂಗಳ ಸಮಯದಲ್ಲಿ ಒಂದು ಸುಂದರವಾದ ಕಲ್ಯಾಣಿ ನಮ್ಮ ಅನಂತ ಅವರು, ಅನಂತ ಪದ್ಮನಾಭ ಅವರು ನಿಜವಾಗಲೂ ಅವರು ಇದರಲ್ಲಿ ತುಂಬ ಅವ್ರನ್ನ ತೊಡಗಿಸಿಕೊಂಡು ನನ್ನ ಒಂದು ಸುಮಾರು ಸಾರಿ ನನ್ನ ಭೇಟಿ ಮಾಡಿ, ಚರ್ಚೆ ಮಾಡಿ, ನಮ್ಮ ಸ್ನೇಹಿತರು ಚಂದ್ರಶೇಖರ್ನ ಭೇಟಿ ಮಾಡಿ, ಸುಮಾರು ಅವರು ಬೆಂಗಳೂರಿಂದ ಒಂದು 2-3 ಸಾರಿ ಇಲ್ಲಿ ಬಂದು ನನಗೆ ಈ ಪ್ರಯತ್ನದಲ್ಲಿ ಅವರು ಸಫಲರಾಗಿ ಸುಂದರವಾದಂಥ ಒಂದು ಕಲ್ಯಾಣಿ ಮಾಡಿಕೊಡ್ತಾರೆ ಅಂತ ನಮಗೆ ಒಂದು ಆಶಯ ಇದೆ. ಇದರ ಜೊತೆಗೆ ಈ ಊರಿಗೆ ಬೇಕಾಗಿರುವಂಥ ಇನ್ನೂ ಏನೇನು ಕೊರತೆ ಇದೆ ಅದನ್ನೆಲ್ಲನೂ ನಾನು ಮಾಡೋದಕ್ಕೆ ನಮಗೆ ಈ ಊರಿಂದ ಹುಟ್ಟಿ ಡೆಲ್ಲಿವರೆಗೂ ಹೋಗಿರೋದಕ್ಕೆ ಒಂದು ಕೊಟ್ಟಿರೋಂಥ ಋಣ ತೀರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
Thank you sir.
Ananth Padmanabh ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ನಮ್ಮ ಹೆಣ್ಮಕ್ಳು ಮತ್ತು ಹಿರಿಯರು ವಾಕಿಂಗ್ ಮಾಡೋದಕ್ಕೆ ಇವಾಗ ರೋಡ್ವರೆಗೂ ಹೋಗ್ತಾ ಇರ್ತಾರೆ. ಸೊ ಅಲ್ಲಿ ಸ್ವಲ್ಪ ವೆಹಿಕಲ್ ಮೂವ್ಮೆಂಟ್ ಎಲ್ಲ ತೊಂದರೆ ಆಗುತ್ತೆ. ಇದ್ರ ಸುತ್ತ ಒಂದು ವಾಕಿಂಗ್ ಪಾತ್ ಥರ ಮಾಡಿ, ಇಲ್ಲೇ ಸೆಕ್ಯೂರಿಟಿ ಇರುತ್ತೆ, ಸೇಫ್ಟಿ ಇರುತ್ತೆ. ವಾಕಿಂಗ್ ಪಾತ್ ಥರ ಮಾಡಿ ಒಂದು 10 ಲೈಟ್ ಹಾಕಿಕೊಟ್ರೆ ಅದನ್ನು ಸಾಯಂಕಾಲ ಹೊತ್ತು ಕತ್ತಲಲ್ಲಿ ಇಲ್ಲೇ ನಿಂತ್ಕೊಂಡು ಎಲ್ಲ ಹೆಣ್ಮಕ್ಳು ಅಥವಾ ಹಿರಿಯರು ಯಾರಾದ್ರು ಓಡಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಅವ್ರು ಒಪ್ಕೊಂಡಿದ್ದಾರೆ. ಇಲ್ಲೇ ವಾಕಿಂಗ್ ಮಾಡೋದಕ್ಕೆ ಸುತ್ತು ಒಂದು 4 ರೌಂಡ್ ಮಾಡಿದ್ರೆ ಒಂದು 2 ಕಿಲೋಮೀಟರ್ ಅಷ್ಟಾಗುತ್ತೆ. ಅದಕ್ಕೆ ಮತ್ತು ಅದಕ್ಕೆ ಬೇಕಾಗಿರುವಂಥ ಒಂದಷ್ಟು ಕಲ್ಲು ಚಪ್ಪಡಿ ನಾವು ನಮ್ಮ ಕೈಲಾಗಿದ್ದು ನಾವು ಪೂರೈಕೆ ಮಾಡ್ತೀವಿ. ಅವರು ಏನೇನು ಮಾಡೋಕ್ಕೆ ಸಾಧ್ಯ ಇದೆ ಅದು ಮಾಡಿ ಅದೊಂದು ಮಾಡಿಸ್ತೀನಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ಮಾತು ಸರ್, ಜಿಲ್ಲಾ ಮಟ್ಟದ ತಾಲೂಕು ವ್ಯಾಪ್ತಿನಲ್ಲಿ ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ತಮ್ಮ ಅಧಿಕಾರ ಅವಧಿನಲ್ಲಿ ಮಾಡಿದ ಈ ಒಂದು ಕೆಲಸ, ನಿಮ್ಮ ಒಂದು ನೀಲಟೂರು ಗ್ರಾಮ ಇಡೀ ಜಿಲ್ಲಾ.
ಶ್ರೀನಿವಾಸಪುರ ತಾಲೂಕು ಆರ್ಕುಂಟೆ ಪಂಚಾಯಿತಿ ನೀಲಟೂರು ಗ್ರಾಮ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಏನು ಇಲ್ಲಿ ನಮ್ಮ ಕಲ್ಯಾಣಿ ಒಂದು ಇತ್ತು, ಏನೋ ದೇವಸ್ಥಾನದ ಹಿಂಭಾಗ ಇದು ಪಾಳು ಬಿದ್ದಂಗಿತ್ತು. ಇದರಿಂದ ಇದು ನಮ್ಮ ಸುಮಾರು ವರ್ಷಗಳ ಕನಸಾಗಿತ್ತು, ಇದೊಂದು ಒಳ್ಳೆಯ ಒಂದು ಪುಷ್ಕರಣಿ ದೇವಸ್ಥಾನಕ್ಕೆ ಅಟ್ಯಾಚ್ ಮಾಡಬೇಕು ಅಂತ. ಈಗ ನಮ್ಮ ಸ್ನೇಹಿತರು ಸೋಮಶೇಖರ್ ಅವರು ಈಗ ಪಾರ್ಲಿಮೆಂಟಲ್ಲಿ ರಾಜ್ಯಸಭಾ ಜಾಯಿಂಟ್ ಸೆಕ್ರೆಟರಿ ಆಗಿರೋದ್ರಿಂದ ಇವರು ನಾವು ಹಂಚ್ಕೊಂಡಾಗ ಇದೇನಾದರೂ ನಮ್ಮೂರಲ್ಲಿ ಒಂದು ಮಾಡಬೇಕು, ಒಂದು ಪುಷ್ಕರಣಿ, ಒಳ್ಳೆಯ ಒಂದು ಬ್ಯೂಟಿಫುಲ್ ಪುಷ್ಕರಣಿ ಮಾಡಬೇಕು ಅಂದಾಗ ಅವರು ಇಮ್ಮಿಡಿಯೇಟಾಗಿ ಲಭ್ಯವಿರೋ ಏನಾಯಿತು, ನಮ್ಮ ಇನ್ಫೋಸಿಸ್ ಕಂಪನಿಯಿಂದ ಶ್ರೀಮತಿ ಸುಧಾಮೂರ್ತಿ ಅವರು ರಾಜ್ಯಸಭಾ ಮೆಂಬರ್ ಆಗಿರೋದ್ರಿಂದ ಅಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ ಆಗಿ ಇವರ ಕನಸುಗಳನ್ನು ಅವರ ಜೊತೆ ಹಂಚ್ಕೊಂಡಾಗ ಅವರು ಓಕೆ ಮಾಡಿ ಇಲ್ಲಿ ಇಮ್ಮಿಡಿಯೇಟ್ 1 ಕೋಟಿ ರೂಪಾಯಿಯಷ್ಟು ಸ್ಯಾಂಕ್ಷನ್ ಮಾಡಿದರು. ಈಗ ಇದು ನಮಗೆ ಒಂದು ಸಂತೋಷದ ವಿಷಯ. ಈಗಾಗಲೇ ಮತ್ತೆ ನಿನ್ನೆ ಸೋಮಶೇಖರ್ ಹತ್ರ ಒಂದು ಹೊಸ ಒಂದು ಪ್ರಸ್ತಾಪ ಮಾಡಿದ್ದೀವಿ. ಏನಂದರೆ ಈಗ ಊರಲ್ಲಿ ಎಲ್ಲ ಒಂದು ಸಿವೇಜ್ ಡ್ರೈನೇಜ್ ಮಾಡಿಸ್ಬೇಕು ಅಂತ. ಯಾಕಂದರೆ ಹಳ್ಳಿನೂ ನಾವು ಪಟ್ಟಣಕ್ಕೆ ಸರಿಸಮಾನರಾಗಿರ್ಬೇಕಲ್ವ, ಆ ರೀತಿ ಮಾಡಬೇಕು ಅಂತ ಒಂದು ಕನಸನ್ನು ಬಿತ್ತಿದ್ದೀವಿ. ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿ ಯಾರೋ ಮಿನಿಸ್ಟರ್ ಅಥವಾ ಯಾರನ್ನೋ ಹಿಡಿದು ಮಾಡಿಸ್ತೀನಿ ಅಂತ ನಿನ್ನೆ ನನಗೆ ಫೋನಲ್ಲೇ ವಾಗ್ದಾನ ಮಾಡಿದ್ದಾರೆ. ಇದಾಗುತ್ತೆ. ಯಾಕಂದರೆ ಇದು ಏನೇನಾಗುತ್ತೋ ಈಗ ಹಳ್ಳಿಯಿಂದ ಇವಾಗ ಡೆಲ್ಲಿನಲ್ಲಿ ಹೋಗೋದು, ಈಗ ಇತಿಹಾಸದಲ್ಲೇ 75 ವರ್ಷಗಳಿಂದ ಕರ್ನಾಟಕದಿಂದ ಪ್ರಥಮವಾಗಿ ಜಾಯಿಂಟ್ ಸೆಕ್ರೆಟರಿ, ಪಾರ್ಲಿಮೆಂಟಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿರೋರು ಇವರೊಬ್ಬರೇ. ಇದೊಂದು ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ತಾಲ್ಲೂಕು, ನಮ್ಮ ಊರಿಗೆ ಗರ್ವ ತಗ್ಗ ವಿಷಯ ಆಗಿದೆ. ಆದ್ದರಿಂದ ಇಲ್ಲಿ ಏನೇನು ಕೇಂದ್ರ ಸರ್ಕಾರದಿಂದ ಏನೇನು ಆಗುತ್ತೋ ಕಾರ್ಯಕ್ರಮಗಳು, ಅವರು ಯಾರ್ಯಾರನ್ನ ಮಾತಾಡಿ ಅಪ್ರೋಚ್ ಮಾಡಿ ಮಾಡ್ತಾರೋ ಗೊತ್ತಿಲ್ಲ. ಈ ಒಂದು 5-6 ತಿಂಗಳಲ್ಲಿ ಏನೇನು ಊರಲ್ಲಿ ಕೊರತೆ ಇದೆ ಅಂದ್ಬಿಟ್ಟು ಒಂದು ಲಿಸ್ಟ್ ಮಾಡಿ ಅಂತ ನನಗೆ ಹೇಳಿದರು. ನಾನು ಹೇಳಿದ್ದೀನಿ, ಅಷ್ಟರೊಳಗೆ ಇದು ಮುಗಿಸ್ಕೊಡ್ತಾರೆ ಅಂತ ಒಂದು ಆಶಾಭಾವನೆಯಿಂದ ಅವ್ರಿಗೆ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you.
ಮಂಗಳಂ ಮಂಗಳಾಚಾರ್ಯ ಪುರೋಗಮೈ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸಕೃಜಾಚಾಸ್ತು ಮಂಗಳಂ.
ಉಂಡಪ್ಪ.
ఢిల్లీలో సఫ్దర్జంగ్లో శక్తి విలాస్ మిషన్, అక్కడ నేను శక్తి
రాయి ఆపకు పెట్టే బాగుండు.
పిల్లోళ్ళంతా అక్కడే పడతాయి అమెరికా. కొడుకు ఇప్పుడు జాబ్.